ಕೋಲಾರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ಅಭ್ಯರ್ಥಿ CMR ಶ್ರೀನಾಥ್ ಮತ್ತು ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಂಡಪಲ್ಲಿ ಕೃಷ್ಣಾರೆಡ್ಡಿರವರು ಜೆಡಿಎಸ್ ಪಕ್ಷದ ರಾಜ್ಯ ಕೋರ್ ಕಮಿಟಿ ಅಧ್ಯಕ್ಷ JK ಕೃಷ್ಣಾರೆಡ್ಡಿರವರ ನಿವಾಸಕ್ಕೆ ತೆರಳಿ ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದನೆಗಳನ್ನು ಸಲ್ಲಿಸಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕೋಲಾರ ಮತ್ತು ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಮುಖಂಡರು ಮತ್ತು ಕಾರ್ಯಕರ್ತರು ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷ JK ಕೃಷ್ಣಾರೆಡ್ಡಿರವರ ಜೆಕೆ ಭವನಕ್ಕೆ ತೆರಳಿ JK ಕೃಷ್ಣಾರೆಡ್ಡಿರವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕೋಲಾರ ಮತ್ತು ಶ್ರೀನಿವಾಸಪುರ ತಾಲೂಕಿನ ವಿವಿಧ ಮುಖಂಡರು ತೂಪಲ್ಲಿ ಮಧುಸೂದನ್ ರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯ ಚೌಡರೆಡ್ಡಿ, ನವೀನ್ ರೆಡ್ಡಿ, ಮನು, ತಾಳಗೋಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ನಾರಾಯಣಸ್ವಾಮಿ, ನಗರಸಭೆ ಸದಸ್ಯ ಶ್ರೀನಾಥ್ ಬಾಬು, ಊಳ್ ಶಿವಾರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು.
ಅಲ್ಲಲ್ಲ, ಈಗ ನಾನು J D S core committee ಅಧ್ಯಕ್ಷರಾದ ನಂತರ ನಮ್ಮ ಕೋಲಾರ ಜಿಲ್ಲೆಯಿಂದ ಮತ್ತು ನಮ್ಮ ಶ್ರೀ ಶ್ರೀನಿವಾಸಪುರ ತಾಲೂಕು, ಆ, ಕೋಲಾರ ತಾಲೂಕಿಂದ ಎಲ್ಲ ಮುಖಂಡರು, ಶ್ರೀನಾಥ್ ಆದಿಯಾಗಿ ಮತ್ತು ನಮ್ಮ ಕೃಷ್ಣಾರೆಡ್ಡಿ, ನಟರಾಜು, ಮತ್ತು ನಮ್ಮ ಎಲ್ಲ ಹಿರಿಯ ಕಿರಿಯ ಮುಖಂಡರನ್ನು ಕೂಡ, ಗಿರೀಶ್ ಅವರು ಮತ್ತು ಎಲ್ಲರೂ ಕೂಡ ಬಂದು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಅವರಿಗೆ ನಾನು ಆಭಾರಿಯಾಗಿದ್ದೇನೆ ಅನ್ನುವಂಥದ್ದನ್ನ ಈಗಾಗಲೇ ನಾನು ತಿಳಿಸಿದ್ದೇನೆ. ಮತ್ತು ಹಲವಾರು ಸಮಸ್ಯೆಗಳು ಕೂಡ ಹೇಳಿದ್ದಾರೆ. ಅದನ್ನು ಕೂಡ ನಾನು ಕೂಲಂಕುಷವಾಗಿ ಎಲ್ಲ ಚರ್ಚೆ ಮಾಡಿ ಅದನ್ನು ಸರಿಪಡಿಸುವಂಥ ಕೆಲಸವನ್ನು ಮಾಡ್ತೇವೆ. ಮತ್ತು ಆ, ಇಡೀ ರಾಜ್ಯದಲ್ಲಿ ಎಲ್ಲ ಆ, ಘಟಕಗಳು ಕೂಡ ಬದಲಾವಣೆ ಮಾಡಬೇಕು. ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಎಲ್ಲರನ್ನೂ ಕೂಡ ಬದಲಾವಣೆ ಮಾಡಿ ಸಕ್ರಿಯವಾಗಿ ಯಾರು ರಾಜಕಾರಣದಲ್ಲಿ ತೊಡಗಿಸಿಕೊಂಡು ಪರಿಣಾಮಕಾರಿಯಾಗಿ ಸಂಘಟನೆ ಮಾಡ್ತಾರೆ ಅಂಥವ್ರಿಗೆ ಅವಕಾಶಗಳು ಕೊಡಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅದು ಮುಂದೆ ಇಪ್ಪತ್ತೆರಡನೇ ತಾರೀಕು ನಮ್ಮ ರಾಷ್ಟ್ರೀಯ ಎಕ್ಸಿಕ್ಯೂಟಿವ್ ಕಮಿಟಿ ಒಂದು ಮೀಟಿಂಗ್ ಇದೆ. ಆವತ್ತೇ ನಮ್ಮ ಕಚೇರಿ ಕೂಡ ಅಲ್ಲಿ ಸ್ಥಾಪನೆ ಆಗುತ್ತೆ. ಆ, ಸ್ಥಾಪನೆ ಆದಮೇಲೆ ಅಲ್ಲಿ ಒಂದು ವಾರಕ್ಕೆ ಪ್ರತಿ ಸೋಮವಾರ ಮತ್ತು ಪ್ರತಿ ಶುಕ್ರವಾರ ಎರಡು ದಿನಗಳ ಕಾಲ ಜೆ ಪಿ ಭವನದ ನಮ್ಮ ಕೇಂದ್ರ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವಂತ ಕೆಲಸವನ್ನು ಮಾಡ್ತೇವೆ. ಮತ್ತು ಸಮಸ್ಯೆಗಳು ಆ, ಹಲವಾರು ಕಡೆ ಇದ್ದಾವೆ, ಸಣ್ಣ ಪುಟ್ಟ ಸಮಸ್ಯೆಗಳಿದ್ದಾವೆ. ಅವೆಲ್ಲವನ್ನು ಕೂಡ ಬಗೆಹರಿಸುವಂತ ಕೆಲಸವನ್ನು ಕೂಡ ಮಾಡ್ತೇವೆ. ಮತ್ತು ನಮ್ಮ ನಾಯಕರು ಜಿ ಟಿ ದೇವೇಗೌಡರು ಅವರನ್ನು ಕೂಡ ನಿನ್ನೆ ನಾನು ದೂರವಾಣಿಯಲ್ಲಿ ಮಾತನಾಡಿದ್ದೇನೆ. ಆ, ನಾನು ಮನೆಗೆ ಬರ್ತೇನೆ, ಮಾತಾಡಬೇಕು ಅಂತ ಹೇಳಿದ್ದೇನೆ. ನಾನು ಇಪ್ಪತ್ತನೇ ತಾರೀಕುವರೆಗೂ ಸ್ವಲ್ಪ ಬ್ಯುಸಿ ಇದ್ದೇನೆ, ಆಮೇಲೆ ಆ, ಸೇರೋಣ ಅಂತ ಹೇಳಿದ್ದಾರೆ. ಟೆಲಿಫೋನಲ್ಲಿ ಮಾತಾಡಿದ್ದೀನಿ, ಬಟ್ ಮನೆಗೂ ಕೂಡ ಹೋಗಿ ಈ ರೀತಿ ಕೆಲವು ಕಡೆ ಸಮಸ್ಯೆಗಳಿದ್ದಾವೆ. ನಾನು ಎಲ್ಲ ನಾಯಕರನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ನಾನು ಕೆಲಸ ಮಾಡ್ತೇನೆ. ಮತ್ತು ಈಗ ನಮ್ಮ ಒಟ್ಟಾರೆ ನಮ್ಮ ಗುರಿ ಇರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತ ಎಂಟಕ್ಕೆ ಎನ್ ಡಿ ಎ ಸರ್ಕಾರ ಸ್ಥಾಪನೆ ಆಗ್ಬೇಕು ಕರ್ನಾಟಕದಲ್ಲಿ. ಆ ಕೆಲಸ ಮಾಡಬೇಕು. ಆ ಕೆಲಸ ಮಾಡಲಿಕ್ಕೆ ಏನು ಸಂಘಟನೆ ಯಾವ ರೀತಿ ಹೋಗ್ಬೇಕು ಅನ್ನುವಂಥದ್ದನ್ನ ಆ, ಚರ್ಚೆಗಳು ಮಾಡಿ ಆ ದಿಕ್ಕಿನಲ್ಲಿ ತಗೊಂಡು ಹೋಗುವಂಥ ಕೆಲಸವನ್ನು ಮಾಡ್ತೇವೆ.
ಮಂತ್ರಿ ಆಗಿದ್ದಾರೆ. ಅದಕ್ಕೂ ಕೂಡ ಹತ್ತು ಹಲವಾರು ಸಮಸ್ಯೆಗಳು ಹೇಳ್ತಾ ಬರ್ತಾ ಇದ್ದಾರೆ.
ನಮ್ಗೆ ಅರ್ಥ ಆಗ್ತದೆ, ಮೈತ್ರಿಯಲ್ಲಿದ್ದಾಗ ಎಲ್ಲ ಒಂದು ಎರಡು ಪಕ್ಷನ ಸರಿದೂಗಿಸ್ಕೊಂಡು ಹೋಗ್ತಕ್ಕಂಥ ಕಷ್ಟ. ಅದ್ರ ಜೊತೆ ಜೊತೆಯಾಗಿ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಕೂಡ ನಮ್ಮ ಪಾರ್ಟಿಗೆ ದುಡಿದಂತಹ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಒಂದು ರೀತಿ ಅನಾಥ ಪ್ರಜ್ಞೆ ಕಾಡ್ತಾರೆ. ಒಂದು ಅಧಿಕಾರ ಇಲ್ಲದೆ ಇರುವಂಥದ್ದಾಗ್ಬೋದು ಅಥವಾ ಏನು ಆ ಒಂದು ಪಕ್ಷಕ್ಕೆ ಪಕ್ಷದಲ್ಲಿ ಗುರುತಿಸಿಕೊಂಡು ಕೆಲಸ ಮಾಡಿ ಅಥವಾ ಅಧಿಕಾರ ಇಲ್ಲದೆ ಸೋತಾಗ ಆದಂತಹ ಒಂದು ಆರ್ಥಿಕ ನಷ್ಟಗಳಲ್ಲಿ ಕೂಡ ಇವತ್ತು ಬದುಕ್ತಾ ಇರ್ತಕ್ಕಂಥ. ಹಾಗಾಗಿ ನಾನು ಮಾನ್ಯ ಗೌರವಂತ ಕುಮಾರಣ್ಣವರಿಗೆ ಕೃಷ್ಣಾರೆಡ್ಡಿ ಮೂಲಕ ಮನವಿ ಮಾಡ್ತೇನೆ, ದಯವಿಟ್ಟು ಸಾಧ್ಯವಾದಷ್ಟು ಈ ಒಂದು ಸಮಯ ಬಳಸಿಕೊಂಡು, ಇದರ ಅಧಿಕಾರದಲ್ಲಿ ಕೇಂದ್ರದಲ್ಲಿ ಇದ್ದಾಗ ಬಳಸಿಕೊಂಡು ಏನು ಸಾಧ್ಯ ಆಗುತ್ತೋ ಅದು ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತರು ದುಡಿದಂಥವರು ಕಾಯ ವಾಚ ಮನಸ್ಸು ಅವರು ಸಮಯ ಶ್ರಮ ಎಲ್ಲವೂ ಕೂಡ ತ್ಯಾಗ ಮಾಡಿ ದುಡಿತಾ ಇದ್ದಾರೆ ಪಕ್ಷಕ್ಕಾಗಿ. ಅವರಿಗೆ ಚಿಕ್ಕ ಚಿಕ್ಕದಾದ ಒಂದು ಒಂದು ಸಂಸ್ಥೆಗಳನ್ನು ಅಥವಾ ಬೇರೆ ಅವರಿಗೆ ಒಂದು ಗುರ್ಸ್ಕೊಳ್ಳಿ, ಪಕ್ಷದಲ್ಲಿ ಗುರ್ಸ್ಕೊಂಡು ಕೆಲಸ ಮಾಡಲಿಕ್ಕೆ ಅವಕಾಶ ಆಗತಕ್ಕಂಥ ಒಂದು ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ಕೂಡ ಪಕ್ಷದ ಒಂದು ಮುಖಂಡರನ್ನು ಗುರುತಿಸಿ ಅವರಿಗೆ ಶಕ್ತಿ ತುಂಬುವಂತ ಕೆಲಸ ಪ್ರಾಮಾಣಿಕ ಮಾಡಲೇಬೇಕಾಗ್ತದೆ. ಇವತ್ತೊಂದು ತುರ್ತು ಸಮಯ. ಈಗಲೂ ಆಗಲಿದ್ರೆ ಮತ್ತೆ ಇನ್ಯಾವಾಗ ಮಾಡ್ತಾರೆ ಅಂತಕ್ಕಂಥ ಒಂದು ಪ್ರಶ್ನೆ ಸಹಜವಾಗಿ ಬರ್ತದೆ. ಅದಕ್ಕೆ ಅವಕಾಶ ಮಾಡಿಕೊಡದೆ ಸನ್ಮಾನ್ಯ ಕೋರ್ ಕಮಿಟಿ ಅಧ್ಯಕ್ಷರು ಮನವಿ ಮಾಡ್ತೀನಿ, ಈ ಕೂಡಲೇ ಗೌರವಾನ್ವಿತ ಕುಮಾರಣ್ಣವರಿಗೆ ಈ ಭಾಗದ ಸಮಸ್ಯೆಗಳನ್ನು, ಈ ಎರಡು ಜಿಲ್ಲೆಯ ಸಮಸ್ಯೆಗಳನ್ನ, ಯಾಕಂದ್ರೆ ಸ್ಥಳೀಯ ಈ ತಳಮಟ್ಟದ ಸಮಸ್ಯೆಗಳು ನಮಗಿಂತ ಹೆಚ್ಚು ತಮಗೆ ಗೊತ್ತಿದೆ. ಯಾಕಂದ್ರೆ ಎರಡು ಸಾರಿ ತಾವು ಶಾಸಕರಾಗಿದ್ದಂಥವ್ರು, ಜನರ ಒಡನಾಟ ಇರ್ತಕ್ಕಂಥ ಎರಡು ಜಿಲ್ಲೆಯ ಸಮಸ್ಯೆಗಳು ತಮಗೆ ಗೊತ್ತಿದೆ. ನೇರವಾಗಿ ಅವರ ಸಮಯ ತಗೊಂಡು ತಳಮಟ್ಟದ ಒಂದು ಕಾರ್ಯಕರ್ತರು ಹಿಡಿದು ಜಿಲ್ಲಾ ಪಂಚಾಯತಿ ಸದಸ್ಯರಾಗುವ ಇರ್ತಕ್ಕಂಥ ಇರ್ತಕ್ಕಂಥ ಹತ್ತು ಹಲವಾರು ಸಮಸ್ಯೆಗಳಿದ್ದಾವೆ. ಅವ್ರ ಜೊತೆ ಕೂತ್ ಮಾತನಾಡಿದ್ರೆ ಮಾತ್ರ ಇದು ಅವ್ರ ಗಮನ ಬರ್ತದೆ. ಯಾಕಂದ್ರೆ ಅವರು ರಾಜ್ಯ ನೋಡ್ತಾ ಇರ್ತಾರೆ, ಇಡೀ ರಾಷ್ಟ್ರ ಜವಾಬ್ದಾರಿ ಇದೆ. ಆ ನಿಟ್ಟಿನಲ್ಲಿ ಇವತ್ತು ದಿವಸ ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ಯುವ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಕ್ಕಂಥದ್ದು ಕೂಡ ನಾವೆಲ್ಲ ನೋಡಿದ್ವಿ. ತುಂಬಾ ಅದ್ಭುತವಾಗಿ ಮಾತನಾಡ್ತಾ ಇದ್ರೆ ಪಕ್ಷದ ಕೂಡ ಸಂಘಟನೆ ಕೂಡ ಒತ್ತು ಕೊಡ್ತಾರೆ. ಆದ್ರೆ ಕೇವಲ ದೇವೇಗೌಡರು, ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಅಷ್ಟೇ ಇಲ್ಲಿ ಜವಾಬ್ದಾರಿ ಅಲ್ಲ, ಪಕ್ಷ ಅಂದ್ರೆ ನಮ್ಮೆಲ್ಲರೂ ಕೂಡ ಜವಾಬ್ದಾರಿ. ಹಾಗಾಗಿ ನಾವು ಕೂಡ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರ್ತವೆ, ಮನಸ್ತಾಪಗಳು ಬರ್ತವೆ. ಹಣಕಾಸು ವಿಚಾರದಲ್ಲಿ ಎಲ್ಲರೂ ಕೂಡ ಯಾರು ಕಷ್ಟದಲ್ಲಿರ್ತಕ್ಕಂಥವ್ರು, ಯಾರು ಕೂಡ ದೊಡ್ಡ ಮಟ್ಟದ ಒಂದು ಶ್ರೀವಂತಿಕೆ ಯಾರು ಇರಲ್ಲ. ಒಂದು ಚುನಾವಣೆ ಮಾಡಿ ಗೆದ್ರು ಸಹ ಸೋತರು ಸಹ ಒಂದು ಕಷ್ಟದಲ್ಲಿರ್ತಾರೆ. ಅಥವಾ ಸ್ಪರ್ಧೆ ಮಾಡ್ಲಿಕ್ಕೆ ಅವ್ರಿಗೆ ಏನು ಶಕ್ತಿ ತುಂಬ್ತಾರೆ, ಅವ್ರ ಹಿಂದ್ಗಡೆ ಅವ್ರ ಅನುಯಾಯಿಗಳು, ಅವರು ಫಾಲೋಯರ್ಸ್, ಬೆಂಬಲಿಗರು, ಅವರು ಕೂಡ ಒಂದು ದಿವಸ ಕಷ್ಟದಲ್ಲಿರ್ತಾರೆ. ಈ ನಿಟ್ಟಲ್ಲಿ ಕೇವಲ ಆರ್ಥಿಕವಾಗಲ್ಲ, ಒಂದು ಸಂಘಟನೆ ವಿಚಾರದಲ್ಲಿ ಕೂಡ ತುಂಬಾ ಕಷ್ಟ ಆಗ್ತದೆ. ಅದಕ್ಕೆಲ್ಲ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಮೂಲ ಒಂದು ಸಂಘಟನೆ ಮಾಡಲಿಕ್ಕೆ ದೊಡ್ಡ ಮಟ್ಟದ ಶಕ್ತಿ ತುಂಬುವಂಥವ್ರು ನೀವೇನೇ ಬಂದಿದ್ದೀರಿ. ನೀವು ಇಡೀ ತಾಲೂಕು ಮಟ್ಟ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಹೋಬಳಿ ಮಟ್ಟ ಕೂಡ ತಾವು ಭೇಟಿ ಮಾಡಬೇಕಾಗುತ್ತೆ. ಅಲ್ಲಿ ಕೊಟ್ಟು ಏನು ಸ್ಥಳೀಯವಾದಂಥ ಸಮಸ್ಯೆಗಳು, ಈಗ ನಮ್ಮದೇ ಆದಂತಹ ಒಂದು ಪಕ್ಷದಲ್ಲಿ ನಮ್ಮದೇ ಆದಂತಹ ಒಂದು ಆಂತರಿಕ ಸಮಸ್ಯೆಗಳು ಇರ್ತವೆ, ಜೊತೆಗೆ ಬಿಜೆಪಿ ಅಲಯನ್ಸ್ ಅಲ್ಲಿರ್ತಕ್ಕಂಥ ಸಮಸ್ಯೆ ಇರ್ತವೆ. ಎರಡನ್ನೂ ಕೂಡಿಸಿ ಸಮಾಧಾನ ಪಡಿಸಿ ಅದನ್ನು ಸಂಘಟನೆ ಒತ್ತು ಕೊಟ್ಟಾಗ ಮಾತ್ರ ಇದು ಸಾಧ್ಯ ಆಗುತ್ತದೆ. ಹಾಗಾಗಿ ಇವತ್ತು ಸಹ ನಮ್ಮ ನೀವೆಲ್ಲ ನೋಡಿದರೆ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಾಂಗ್ರೆಸ್ನ ಹಾಲಿ ಮಂತ್ರಿಗಳು, ಶಾಸಕರು ಏನು ನಮ್ಮ ಮೇಲೆ ಒಂದು ದೌರ್ಜನ್ಯ ರೀತಿಯಲ್ಲಿ ದಬ್ಬಾಳಿಕೆ ಆಗ್ತಾ ಇದೆ ನಮ್ಮ ಜಿಲ್ಲೆಯ ಎರಡೂ ಪಕ್ಷದ ಮೇಲೆ, ಬಿಜೆಪಿ ಮತ್ತು ಜೆಡಿಎಸ್ ಮೇಲೆ. ಈ ನಿಟ್ಟಲ್ಲಿ ತಾವು ದೊಡ್ಡ ಮಟ್ಟದ ಒಂದು ಧ್ವನಿಯಾಗಿ ಇವತ್ತು ಸಹ ನಮಗೆ ಶಕ್ತಿ ತುಂಬುವಂತ ಕೆಲಸ ಆಗುತ್ತೆ. ಕುಮಾರಣ್ಣವರು ರಾಜ್ಯಕ್ಕಿರ್ಬೋದು, ಬಟ್ ಎರಡೂ ಜಿಲ್ಲೆಗೆ ನೀವೇ ಕುಮಾರಣ್ಣವರು, ನೀವುಗಳೇ ಕುಮಾರರು, ನೀವೇ ಶಕ್ತಿ.
ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced gout registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ.